ಇದು ನಾದ ಪ್ರಾರ್ಥನೆ, ಲಯ ಪ್ರಾರ್ಥನೆ. ಗುರುಗಳಿಗೆ ನಾವು ಏನೇ ಕೊಟ್ಟು ವಂದನೆಯನ್ನು ಸಲ್ಲಿಸಿದ್ರು, ಎಷ್ಟೇ ದೊಡ್ಡ ಮೊತ್ತದ ಹಾರ ಹಾಕಿದ್ರು, ಎಷ್ಟೇ ಜರತಾರಿ ಶಾಲು ಹೊದಿಸಿದ್ರು, ಎಂಥದ್ದೇ ಬೆಲೆ ಬಾಳುವ ಕಾಣಿಕೆಯನ್ನು ಕೊಟ್ಟರು ನಿಜವಾದ ಗುರುವಂದನೆ ಇದು. ಹಾಗಾಗಿ ಗುರುವಂದನೆ ಕಾರ್ಯಕ್ರಮಕ್ಕೆ ಗುರುವಂದನೆ ಮೂಲಕವೇ ಚಾಲನೆಯನ್ನು ಕೊಟ್ಟಿರುವಂಥ ಈ ಎಲ್ಲ ಕಲಾವಿದರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ದಯವಿಟ್ಟು ವೇದಿಕೆಯ ಎಡಭಾಗದಿಂದ ಮಾತ್ರ ವೇದಿಕೆಯನ್ನು ತೆರವುಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯ ಇದೆ. ಇದರ ಜೊತೆಗೆ ಶ್ರೀ ಶ್ರೀ ಸಾಯಿ ಕೀರ್ತಿ ಸ್ವಾಮೀಜಿಯವರ ಉಪಸ್ಥಿತಿಯು ಸಹ ಆಶೀರ್ವಾದ ರೂಪದಲ್ಲಿ ಕಾರ್ಯಕ್ರಮದಲ್ಲಿ ಇದೆ. ಬೇರೊಂದು ಕಾರ್ಯನಿಮಿತ್ತ ಅವರು ತೆರಳಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ನಾವು ಅತ್ಯಂತ ಆಭಾರಿಯಾಗಿದ್ದೇವೆ. ಅವರಿಗೆ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಶ್ರೀ ಶ್ರೀ ಸಾಯಿ ಕೀರ್ತಿ ಸ್ವಾಮೀಜಿಯವರಿಗೆ ಆನೂರು ಅನಂತಕೃಷ್ಣ ಶರ್ಮಾ ಫೌಂಡೇಶನ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅವರು ಅವರ ಆಶೀರ್ವಾದವನ್ನು ಶಿವು ಸರ್ಗೆ ಇದೀಗ ಸಂಸ್ಥಾನದ ಪರವಾಗಿ ಸಮರ್ಪಿಸಿದ್ದಾರೆ. ನಾದ ಪ್ರಾರ್ಥನೆ ಆಯಿತು, ಲಯ ಪ್ರಾರ್ಥನೆ ಆಯಿತು. ಈ ಕಾರ್ಯಕ್ರಮಕ್ಕೆ ಮತ್ತೊಂದು ಮುನ್ನುಡಿ, ಮತ್ತೊಂದು ಪ್ರಾರ್ಥನೆ ಇದೆ, ಅದು ನೃತ್ಯ ಪ್ರಾರ್ಥನೆ. ಎರಡು ನೃತ್ಯ ಪ್ರಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಕೆಲವೇ ಕ್ಷಣಗಳಲ್ಲಿ ವೇದಿಕೆ ನೃತ್ಯ ಪ್ರಸ್ತುತಿಗೆ ಸಜ್ಜಾಗ್ತಾ ಇದೆ. ಇಂದಿನ ಈ ಇಡೀ ಕಾರ್ಯಕ್ರಮ ಅನೇಕ ವೈಶಿಷ್ಟ್ಯಗಳಿಂದ ಕೂಡಿದೆ. ಈ ನೃತ್ಯ ಪ್ರಸ್ತುತಿಯ ನಂತರ ವೇದಿಕೆ ಕಾರ್ಯಕ್ರಮ ಇರಲಿದೆ. ಇದಕ್ಕೆ ನಾವು ಬರ್ಮಾಡ್ಕೊಂಡಿರುವಂಥ ಈ ನಾಡಿನ ಗಣ್ಯಾತಿ ಗಣ್ಯರು ಈಗಾಗಲೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಶಿಬುಲಾಲ್ ಅವರು ಸಹ, ಅವ್ರನ್ನ ಎದುರು ನೋಡ್ತಾ ಇದ್ವಿ, ಅವರು ಸಹ ಕಾರ್ಯಕ್ರಮಕ್ಕೆ ಇದೀಗ ತಾನೇ ಈ ಸಭಾಂಗಣದಲ್ಲಿ ನಮ್ಮ ಸಂಭ್ರಮದಲ್ಲಿ ಸೇರ್ತಾ ಇದ್ದಾರೆ. ಮುಂದೆ ಈ ವೇದಿಕೆಯಲ್ಲಿ ನಾವು ನೋಡಲಿದ್ದೇವೆ ಗುರು ವಿದುಷಿ ಶೀಲಾ ಚಂದ್ರಶೇಖರ್ ಅವರು ಸಂಯೋಜಿಸಿರುವಂಥ ಎರಡು ನೃತ್ಯ ಪ್ರಸ್ತುತಿ. ಅವರ ಶಿಷ್ಯ ಬಳಗ ಈ ಒಂದು ಪ್ರಸ್ತುತಿಯನ್ನು ಇಲ್ಲಿ ನೀಡಲಿದ್ದಾರೆ. ಕೆಲವು ವಿಶೇಷತೆಗಳು ಈ ಪ್ರಸ್ತುತಿಯಲ್ಲೂ ಸಹ ನಾವು ಕಾಣಲಿದ್ದೇವೆ. ಮೊದಲಿಗೆ ಕಾರ್ಯಕ್ರಮದ ಮೊದಲಿಗೆ ಪೂರ್ಣಕುಂಭ ಸ್ವಾಗತದಲ್ಲಿ ನಮ್ಮೊಂದಿಗೆ ನಾಗಸ್ವರ ವಾದನದಲ್ಲಿ ಮತ್ತು ಡೋಲು ವಾದನದಲ್ಲಿ ಸಹಕರಿಸಿದಂಥ ಶ್ರೀಯುತ ವೆಂಕಟೇಶ್ ಅವರು ಹಾಗೂ ತ್ಯಾಗರಾಜ್ ಅವರು ಅವರು ಸಹ ಬೇರೊಂದು ಕಾರ್ಯಕ್ರಮಕ್ಕೆ ತೆರಳಿದ್ದಾರೆ. ಹಾಗಾಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಪ್ರಸ್ತುತಿಗೆ ವೇದಿಕೆ ಸಜ್ಜಾಗಿದೆ. ಇಲ್ಲಿ ಕೆಲವು ವಿಶೇಷತೆಗಳನ್ನ ಕಲಾಭಿಮಾನಿಗಳು, ಕಲಾರಸಿಕರು ತಾವೆಲ್ಲ ಗಮನಿಸ್ತೀರಿ ಅಂತ ಭಾವಿಸ್ತಾ ಇದ್ದೇವೆ. ಮೊದಲನೇ ಪ್ರಸ್ತುತಿ ಒಂದು ಮಲ್ಲಾರಿ. ಇದು ಸಂಕೀರ್ಣ ಜಾತಿ ತ್ರಿಪುಟ ತಾಳದಲ್ಲಿ ನಿಬದ್ಧವಾಗಿದೆ. ಇದು ಸಹ ಶಿವು ಸರ್ ಅವರ ಸಂಯೋಜನೆ, ಇದರ ಒಂದು ರಾಗ ಮತ್ತು ಕೃತಿಯ ಸಂಯೋಜನೆ ಅವರದು. ಇದಕ್ಕೆ ಮತ್ತು ಮುಂದಿನ ನೃತ್ಯ ಪ್ರಸ್ತುತಿಗೆ ನೃತ್ಯ ಸಂಯೋಜನೆಯನ್ನು ಮಾಡಿರುವಂಥ ವಿದುಷಿ ಶೀಲಾ ಚಂದ್ರಶೇಖರ್ ಅವರೊಂದಿಗೆ ಈ ಹೊತ್ತಿನಲ್ಲಿ ನಾವು ಈ ನಾಡಿನ ಅತ್ಯುತ್ಕೃಷ್ಟ ಕಲಾವಿದರಲ್ಲಿ ಒಬ್ಬರಾಗಿದ್ದಂಥ ಭಾನುಮತಿ ಮೇಡಮ್ನ ಅತ್ಯಂತ ಗೌರವದಿಂದ ನೆನಪಿಸ್ಕೊಳ್ತಾ ಇದ್ದೇವೆ. ಅವರಿಗೆ ನಮ್ಮ ನಮಸ್ಕಾರಗಳನ್ನ ಈ ವೇದಿಕೆಯಿಂದ ಸಲ್ಲಿಸ್ತಾ ಇದ್ದೇವೆ. ಈ ನೃತ್ಯ ಪ್ರಸ್ತುತಿಯನ್ನು ಪ್ರಾರಂಭಿಸೋದಕ್ಕೆ ಮೊದಲು ಮೊದಲಿಗೆ ಮಲ್ಲಾರಿ ಗಾಡ್ಸ್ ಯಾತ್ರಾ ಅಂತ ಇದರ ಆಲ್ಬಮ್ನಲ್ಲಿ ಇದಕ್ಕೆ ಕೊಟ್ಟಿರುವಂಥ ಹೆಸರು. ಈ ಕೃತಿಯನ್ನು ರೆಕಾರ್ಡ್ ಮಾಡಿರುವಂಥವ್ರು ಲಯ ಲಾವಣ್ಯ ತಂಡ. ಗಮನಿಸಬಹುದು, ಈ ಇಡೀ ಮಲ್ಲಾರಿಯಲ್ಲಿ ಇದು ಈ ಕಾರ್ಯಕ್ರಮಕ್ಕೋಸ್ಕರವೇ ಸಂಯೋಜನೆ ಆಗಿರುವಂಥ ನೃತ್ಯ. ಶೀಲಾ ಮೇಡಮ್ ಇದರಲ್ಲಿ ಒಂದು ವಿಶೇಷತೆಯನ್ನು ಹುದುಗಿಸಿಟ್ಟಿದ್ದಾರೆ. ಮಲ್ಲಾರಿಯಲ್ಲಿ ಬಹುತೇಕ ಅಂಜಲಿ ಹಸ್ತವನ್ನು ನಾವು ನೋಡಬಹುದು. ನೃತ್ಯ ಕ್ಷೇತ್ರದಲ್ಲಿ ತೊಡ್ಕೊಂಡಿರೋರಿಗೆ ಇದು ಬಹಳ ಪರಿಚಿತವಾಗಿರುವಂಥದ್ದು. ಆದರೆ ನೃತ್ಯ ಕ್ಷೇತ್ರದಿಂದ ಸ್ವಲ್ಪ ಹೊರಗಿನವ್ರಿಗಾದರೆ ಈ ಅಂಜಲಿ ಹಸ್ತ ಅಂದರೆ ನಾವು ನಮಸ್ಕಾರವನ್ನು ಮಾಡ್ತೇವಲ್ಲ, ಅದನ್ನು ಅಂಜಲಿ ಹಸ್ತ ಅಂತ ಕರಿತೇವೆ. ಗುರು ನಮನ ಅಂದರೆ ಈ ಪ್ರಸ್ತುತಿಯೊಂದಿಗೆ ನಮಸ್ಕಾರಗಳನ್ನ, ಶಿವು ಸರ್ಗೆ ನಮಸ್ಕಾರಗಳನ್ನ ಸಲ್ಲಿಸೋ ಒಂದು ದೃಷ್ಟಿಯಿಂದ, ಆ ಉದ್ದೇಶದಿಂದ ಬಹುತೇಕ ಈ ಮಲ್ಲಾರಿಯಲ್ಲಿ ಅಂಜಲಿ ಹಸ್ತವನ್ನು ಪ್ರಯೋಗ ಮಾಡಲಾಗಿದೆ ಈ ಪ್ರಸ್ತುತಿ ಉದ್ದಕ್ಕೂ. ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಈ ಮೊದಲ ನೃತ್ಯ ಪ್ರಸ್ತುತಿಗೆ ಕಲಾವಿದರನ್ನ ಬರ್ಮಾಡ್ಕೊಳ್ತಾ ಇದ್ದೇವೆ.